ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಅಶ್ವಿನಿ ಹಾಗೆ ದೇವಯಾನಿ ಅಪ್ಪು ಎಲ್ರಿಗೂ ಕೂಡ ಸಖತ್ತಾಗಿ ಚಳಿ ಬಿಡಿಸಿ ಬೆಂಡೆತ್ತಿದ್ದಾರೆ. ಈ ಕಡೆ ಕೊನೆಗೂ ಅಶ್ವಿನಿ ಭೂಮಿ ಕಾಲು ಇಟ್ಕೊಂಡು ಬಿಟ್ಲ. ಓ ಮೈ ಗಾಡ್, ಹಾಗಿದ್ರೆ ದೇವಯಾನಿ ಅಶ್ವಿನಿ ಅಪ್ಪು ಎಲ್ಲರ ನಿಜಮುಖ ಏನು ಅನ್ನೋದು ಭೂಮಿಗೆ ಗೊತ್ತಾಗೋಯ್ತಾ? ಭೂಮಿ ಎಲ್ಲರ ಮುಂದೆ ಅವರ ಒಂದು ಬಂಡವಾಳವನ್ನು ಬಿಚ್ಚಿಟ್ಲ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಅಚ್ಯುತ ಇಬ್ಬರು ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಮುದ್ದಾಗಿ ರೆಡಿ ಆಗಿಬಿಟ್ಟಿದ್ದಾರೆ ಇಬ್ಬರು ಕೂಡ. ಆದರೆ ನಡುವೆ ಇಲ್ಲಿ ಸಂಗೀತ ಅವರು ತನ್ನ ಸೊಸೆಯಿಂದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಿಸ್ತಾರೆ. ಜೊತೆಗೆ ಮಗಳು ತುಂಬ ಶಾಸ್ತ್ರ ಕೂಡ ಇರತ್ತೆ. ಅದೇ ಕಾರಣಕ್ಕೋಸ್ಕರ ಇಡೀ ಕುಟುಂಬ ದೇವಸ್ಥಾನಕ್ಕೆ ಹೋಗಿದೆ. ಆ ಒಂದು ದೇವಸ್ಥಾನದಲ್ಲಿ ಭೂಮಿ ವ್ರತ ಕಂಪ್ಲೀಟ್ ಆಗಬಾರ್ದು, ಮಡ್ಲಕ್ಕಿನ ಚೆಲ್ಬಿಟ್ರೆ ವ್ರತ ಭಂಗಗೊಂಡ್ಬಿಡುತ್ತೆ. ಖಂಡಿತ ಅಜ್ಜಿ ಆಮೇಲೆ ಭೂಮಿಯಿಂದ ಮನೆ ಭೂಮಿನ ಮನೆಯಿಂದ ಆಚೆ ಕಳಿಸ್ತಾರೆ ಅಂತ ಅಪ್ಪು ಮತ್ತು ಅಶ್ವಿನಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಕ್ಯೂನಲ್ಲಿ ನಿಂತಿರ್ಬೇಕಿದ್ರೆ ಭೂಮಿ ಮಡ್ಲಕ್ಕಿನ ತಳ್ಳೋದ್ರ ಮುಖಾಂತರ ಚೆಲ್ಲಿಸ್ಬಿಡ್ತಾರೆ ಅಶ್ವಿನಿ ಮತ್ತು ಭೂಮಿ, ಸಾರಿ ಅಪ್ಪು. ಇದರಿಂದಾಗಿ ನಿಜವಾಗ್ಲೂ ಭೂಮಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಈ ಕಡೆ ದೇವ್ರೆ ಯಾಕೆ ಅಂತ ಕೆಲಸ ಮಾಡಿಸ್ಬಿಟ್ಟೆ ನೀನು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾಳೆ. ಅಜ್ಜಿ ಹೇಳ್ದಾಗೆ ನಾನು ವ್ರತ ಮಾಡಲೇಬಾರ್ದಿತ್ತು ಅಂತ ಕೂಡ ಅನ್ಕೋತಾರೆ. ಈ ಕಡೆ ಅಶ್ವಿನಿ ಮತ್ತು ಅಪ್ಪು ಬಂದಿದ್ದೆ, ಅಜ್ಜಿ ಇಲ್ಲಿ ಭೂಮಿ ವ್ರತ ಭಂಗ ಮಾಡಿಬಿಟ್ಲು ಅಜ್ಜಿ, ಮಡ್ಲಕ್ಕಿನ ಚೆಲ್ಬಿಟ್ಲು, ಹಾಗಿದ್ರೆ ನೀನೀಗ ಅವಳನ್ನ ಮನೆಯಿಂದ ಆಚೆ ಕಳಿಸ್ತೀಯ ಅಲ್ವಾ ಅಂತ ಕೇಳಿದ ತಕ್ಷಣ ಆ ಕಡೆ ಅಚ್ಯುತ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಇರೋ ಸಮಸ್ಯೆನ ಬಗೆಹರಿಸೋದು ಹೇಗೆ ಅಂತ ಯೋಚನೆ ಮಾಡೋದ್ರ ಬದಲು ಈ ರೀತಿ ಮಾತಾಡ್ತಿದ್ರಲ್ಲ, ಎಷ್ಟು ಸರಿ, ಈ ರೀತಿ ಎಲ್ಲ ಆಗತ್ತೆ ಕೈ ತಪ್ಪಿ, ಅದಕ್ಕೆ ಮಾತ್ರ ಇಂಥ ಮಾತಾಡೋದಾ, ಇಲ್ಲಿ ಅಂಗಡಿ ಕೂಡ ಇದೆ, ಹೋಗಿ ಅಕ್ಕಿ ತೊಗೊಂಡು ಬಂದರೆ ಆಯಿತು ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ತದನಂತರ ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಿದ್ದಾರೆ ಏನಾಯಿತು ಅನ್ನೋದನ್ನು ನೋಡೋಕ್ಕೆ. ಆದರೆ ನಡುವೆ ಇಲ್ಲಿ ಭೂಮಿ ಬಳಿಗೆ ಅವರ ಅಮ್ಮ ಶಾರದಾ ಬಂದಿದ್ದ ತನ್ನ ಹತ್ರ ಇರೋ ಅಕ್ಕಿಯನ್ನು ಆಕೆಯ ತಟ್ಟೆಗೆ ಹಾಕಿ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ಭೂಮಿ ಗೊತ್ತಾಗುತ್ತೆ ಅವ್ರು ಯಾರು ಅಂತ. ಪ್ರತಿ ಬಾರಿ ನಮ್ಮ ಕಣ್ಮುಂದೆ ಬರ್ತಿರುವ ಆಕೆನೇ ಇವರು ಅನ್ನೋದು ಆಕೆಗೆ ಗೊತ್ತಾಗ್ಬಿಡುತ್ತೆ. ನಂತರ ದೇವರು ಮಡ್ಲಕ್ಕಿನ ಕೊಟ್ಟೆ ಬಿಟ್ಟ ಅಂತ ಖುಷಿ ಆಗುತ್ತೆ. ಮನೆಯವರೆಲ್ಲರೂ ಬರುವಷ್ಟರಲ್ಲಿ ತಟ್ಟೆಯಲ್ಲಿ ಮಡಲಕ್ಕಿ ಇರುತ್ತೆ. ಅಶ್ವಿನಿ ಮತ್ತು ಅಪ್ಪುಗೆ ಶಾಕ್ ಆಗುತ್ತೆ. ತದನಂತರ ದೇವರಿಗೆ ಮಡಲಕ್ಕಿಯನ್ನು ಕೂಡ ಅರ್ಪಿಸಲಾಗುತ್ತೆ. ನಂತರ ಅಚ್ಯುತ್ ಮತ್ತು ಸಂಗೀತ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಭೂಮಿಗೆ ತಟ್ಟೆ ಚೆಲ್ಲಿ ಹೋಗಿತ್ತು, ಯಾರೋ ಬಂದು ಅವರ ತಟ್ಟೆಯನ್ನು ಮಡಲಕ್ಕಿಯಿಂದ ತುಂಬಿಸಿದ್ರು ಅಂತ. ಬಟ್ಟೆಲಿ ಅಶ್ವಿನಿ ಮತ್ತು ಅಪ್ಪುಗೆ ಶಾಕ್, ಹೆಂಗೆ ಇದೆಲ್ಲ ಆಯಿತು ಅನ್ನೋದು. ಇದೆಲ್ಲದರ ನಡುವೆ ಆತ ಕಡೆ ಭೂಮಿ ಅದೇ ನಾನು ಹೋಗಿ ದೇವರಿಗೆ ಸಂಕಲ್ಪ ಮಾಡಿ ದೇವರಿಗೆ ಹರಕೆಯನ್ನು ಕಟ್ಟಿ ಬರ್ತೀನಿ ಅಂತ ಹೇಳಿದಾಗ ಖಂಡಿತ ನಾನು ಹೋಗೋಣ ಅಂತ ಹೇಳ್ತಾರೆ. ನಂತರ ನಾವಿಬ್ಬರು ಹೋಗಿ ಬರ್ತೀವಿ ಅಂತ ತಾಕಿ ಶ್ರವಣ್ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಆಗ ಸಂಗೀತ ಅವರು, ಯಾಕೆ ಶ್ರವಣ್ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ, ಯಾಕೆ ಏನಾಯಿತು ಅಂತ ಹೇಳಿದಾಗ, ಹೆಣ್ಮಕ್ಳ ರೀತಿ ಗಂಡ್ಮಕ್ಳು ಕೂಡ ವ್ರತ ಮಾಡಿದಿದ್ರೆ ಮಾಡೋ ರೈಟ್ಸ್ ಇದ್ದಿದ್ರೆ ಎಷ್ಟು ಚೆಂದ ಇರ್ತಿತ್ತಲ್ವ. ನಿಜವಾಗ್ಲೂ ನನ್ನ ಹೆಂಡತಿ ಬಗ್ಗೆ ತುಂಬ ನೆನಪಾಗ್ತದೆ. ನನ್ನ ಮನಸ್ವಿನಿ ಸಿಕ್ದಾಗೆ ಶಾರದಾ ಕೂಡ ಸಿಗಲಿ ಅಂತ ದೇವ್ರ ಹತ್ರ ಹರಕೆ ಕಟ್ಕೋತಿದ್ದೆ ಕಟ್ಕೋತಿದ್ದೆ ನಾನು ನಿಜವಾಗ್ಲೂ ದಿನೇ ದಿನೇ ಹೋಪ್ಸ್ ಕಡಿಮೆನೇ ಆಗ್ತಿದೆ. ಎಷ್ಟು ಹುಡುಕಿದ್ರು ಕೂಡ ಇಲ್ಲಿ ಶಾರದಾ ನಮಗೆ ಸಿಗ್ತಾನೆ ಇಲ್ಲ ಅಂತ ಶ್ರವಣ್ ತುಂಬ ವಿಚಾರ ಮಾಡಿಕೊಂಡು ಹೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಹೌದು, ನಾನು ನಿನ್ನ ಹೆಂಡತಿ ಸಿಗಲಿ ಅಂತ ಪ್ರತಿದಿನ ದೇವ್ರ ಹತ್ರ ಕೇಳ್ಕೊತಾನೆ ಇರ್ತೀನಿ ಅಂತ ಕೂಡ ಹೇಳಿದಾಗ ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ಬಾ ನೀನು ಕೂಡ ಹರಕೆಯನ್ನು ಕಟ್ಟುವಂತೆ ದೇವ್ರಿಗೆ ಅಂತ ಶ್ರವಣನ ಕರ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಬರ್ತಾರೆ. ತದನಂತರ ಇಲ್ಲಿ ಭೂಮಿಗೆ ಶ್ರವಣ್ ಮಾತುಗಳನ್ನ ಕೇಳಿ ನಿಜವಾಗ್ಲೂ ತನ್ನ ಹರಕೆಯ ಸಂಕಲ್ಪವನ್ನು ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ. ಅದೇ ಕಾರಣಕ್ಕೆ ದೇವ್ರ ಮುಂದೆ ನಿಂತಂಥ ಭೂಮಿ, ದೇವ್ರೇ ನನ್ನ ನಮ್ಮ ಜೈಲಿಂದ ಬಿಡುಗಡೆ ಆಗಲಿ ಅನ್ನೋ ಹರಕೆಯನ್ನು ಕಟ್ಕೊಂಡಿದ್ದೆ. ಆದರೆ ಈಗ ನನ್ನ ವ್ರತದ ಸಂಕಲ್ಪವನ್ನು ಚೇಂಜ್ ಮಾಡ್ತಿದ್ದೀನಿ. ಶ್ರವಣ್ ಸಾಹೇಬ್ರವರ ಹೆಂಡತಿ ಶಾರದಮ್ಮ ಆದಷ್ಟು ಬೇಗ ಅವ್ರಿಗೆ ಸಿಗಲಿ ಅಂತ ಹರಕೆ ಕಟ್ಕೋತಿದ್ದೀನಿ, ಒಳ್ಳೇದು ಮಾಡು ದೇವ್ರೆ ಅಂತ ಹೇಳಿ ಹರಕೆಯನ್ನು ಕಟ್ತಾರೆ. ಇದು ನೋಡಿ ನಿಜವಾಗ್ಲೂ ಶ್ರವಣ್ಗೆ ಶಾಕ್ ಆಗುತ್ತೆ. ಏನಪ್ಪ ಇದು, ನಾನು ಇವ್ರ ಬಾರ್ಕ ಬಾ ಇವರಮ್ಮ ಭಾಗ್ಯಮ್ಮನ ವಿರುದ್ಧ ನಿಂತಿದ್ದೀನಿ, ವೀರಣ್ಣನ ಸಾವಿಗೆ ಅವ್ರ ಅಮ್ಮನೇ ಕಾರಣ ಅಂತ ಹೇಳಿ ವಾದ ಮಾಡಿ ಅವರಮ್ಮನ ಜೈಲಿಗೆ ಕಳ್ಸೋಕೆ ನೋಡ್ತಿದ್ದೀನಿ. ಆದರೆ ಈ ಹುಡುಗಿ ನೋಡಿದ್ರೆ ನನ್ನ ಹೆಂಡತಿ ಸಿಗಲಿ ಅಂತ ಹರಕೆ ಕಟ್ಕೋತಿದ್ದಾಳಲ್ಲ, ಅವ್ರ ಅಮ್ಮನ ಬಗ್ಗೆ ಹರಕೆ ಕಟ್ಕೊಳ್ತಾ ಇದ್ದಾರೆ. ನಾನು ನಿಜವಾಗ್ಲೂ ತಪ್ಪು ಮಾಡ್ತಾ, ಭಾಗ್ಯಮ್ಮ ಒಳ್ಳೆಯವರಾಗಿದ್ದವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಅನ್ಕೋತಿದ್ರೆ ದಯವಿಟ್ಟು ಈ ಒಂದು ಕೇಸ್ನಲ್ಲಿ ನಾನು ಸೋಲೋ ಹಾಗೆ ಮಾಡಪ್ಪ ಅಂತ ಅವರು ಕೂಡ ಅನ್ಕೋತಾರೆ. ತದನಂತರ ಇಲ್ಲಿ ಭೂಮಿ ಹರಕೆಯನ್ನು ಕಟ್ಟಿದ ನಂತರ ಶ್ರವಣ ನೀನು ಬಂದು ಹರಕೆ ಕಟ್ಟು ಬಾ ಅಂತ ಸಂಗೀತ ಅವ್ರು ಹೇಳ್ತಾರೆ. ನಂತರ ಶ್ರವಣ ಅವರು ಹೋಗಿ ಹರಕೆಯನ್ನು ಕಟ್ತಾರೆ. ನಂತರ ನೀವೆಲ್ಲ ಹೊರಟಿರಿ ಬರ್ತೀನಿ ಅಂತ ಹೇಳಿ ಸಂಗೀತ ಭೂಮಿಯನ್ನು ಉಳಿಸ್ಕೋತಾರೆ. ನಂತರ ಭೂಮಿ, ಮತ್ತೆ ನಾನು ಕರೆಕ್ಟಾಗಿ ವ್ರತ ಮಾಡಿದೆ ಅಲ್ವಾ, ಯಾವುದೇ ರೀತಿ ತೊಂದರೆ ಆಗಿಲ್ಲ ಅಲ್ವಾ, ತಪ್ಪಾಗಿಲ್ಲ ಅಲ್ವಾ ಅಂತ ಕೇಳಿದಾಗ ಖಂಡಿತ ಮಗ ನೀನು ಕರೆಕ್ಟಾಗಿ ವ್ರತ ಮಾಡಿದ್ಯಾ, ನೀನು ಯಾವುದೇ ರೀತಿ ತಪ್ಪನ್ನು ಕೂಡ ಮಾಡಿಲ್ಲ, ಎಲ್ಲ ಸರಿಯಾಗಿ ಮಾಡಿದ್ಯಾ. ಆದರೂ ಮಗಳೇ ನೀನು ವ್ರತ ಮಾಡಿ ಶ್ರವಣ್ಗೆ ಹೆಂಡತಿ ಸಿಗಲಿ ಅಂತ ಹೇಳಿದ್ಯಲ್ಲ, ನಿನ್ನಮ್ಮನ ಕತೆ ಏನು ಅಂತ ಸಂಗೀತ ಅವ್ರು ಕೇಳಿದಾಗ ಖಂಡಿತ ನನ್ನಮ್ಮ ತಪ್ಪು ಮಾಡಿಲ್ಲ ಅನ್ನೋದು ನನಗೆ ಗೊತ್ತದೆ, ಒಂದಲ್ಲ ಒಂದಿನ ಅವರು ಬಿಡುಗಡೆ ಕೂಡ ಆಗ್ತಾರೆ, ಅಜಿತ್ ಸಾಹೇಬ್ರು ನಂಗೆ ಮಾತು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ನನ್ನಮ್ಮನ ಕರ್ಕೊಂಡು ಬಂದೇ ಬರ್ತೀನಿ ಅಂತ ನನಗೆ ಅಜಿತ್ ಸಾಹೇಬ್ರ ಮಾತಿನ ಮೇಲೆ ನಂಬಿಕೆ ಇದೆ. ಶ್ರವಣ್ ಸಾಹೇಬ್ರು ಅವ್ರ ಹೆಂಡತಿಗೋಸ್ಕರ ಎಷ್ಟೆಲ್ಲ ಹುಡುಕ್ತಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಒಳ್ಳೇದಾಗಲಿ ಅಂತ ಕಟ್ಕೊಂಡೆ ಅಂದಾಗ ನಿಜವಾಗ್ಲೂ ಒಳ್ಳೆ ಮನಸ್ಸು ಅಂತ ಹೇಳಿ ಸಂಗೀತ ಅವರು ಭೂಮಿನ ಅಪ್ರಿಷಿಯೇಟ್ ಮಾಡ್ತಾರೆ. ತದ ನಂತರ ಇಲ್ಲಿ ಅಶ್ವಿನಿ ಮತ್ತು ಅಪ್ಪು ಏನು ಮಾಡಿದ್ರು ಕೂಡ ಎಲ್ಲ ಅವಳ ಪರನೇ ಆಗೋಯ್ತಲ್ಲ. ಅಷ್ಟೆಲ್ಲ ಮಡ್ಲಕ್ಕಿ ಚೆಲ್ಲಿದ್ರು ಹೇಗೆ ಅವಳ ತಟ್ಟೆಗೆ ಮಡ್ಲಕ್ಕಿ ಬಂದ್ಬಿಡ್ತು, ನಿಜವಾಗ್ಲೂ ಅಚ್ಚರಿ ಆಗೋಯ್ತು. ಇಲ್ಲಿ ಅಚ್ಚು ಇವಳ್ದು ಏನಾದ್ರು ಮಡ್ಲಕ್ಕಿ ಚೆಲ್ಲಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಅವಳನ್ನು ಮನೆಯಿಂದ ಆಚೆ ಗಟ್ಟಿರ್ತಿದ್ರು ಅಂತ ಹೇಳಿ ಅಪ್ಪು ಮತ್ತು ಅಶ್ವಿನಿ ಮಾತಾಡ್ಕೊತಿರ್ತಾರೆ. ಅಶ್ವಿನಿ ಅಷ್ಟರಲ್ಲಿ ಅಲ್ಲಿಗೆ ಭೂಮಿ ಬರ್ತಾಳೆ. ಭೂಮಿ ಬಂದತ್ತೆ ಅವರಿಬ್ಬರ ಮಾತನ್ನು ಕೇಳಿದ ಕೆಂಡಾಮಂಡಲ ಆಗಿ ಅಲ್ಲಿ ಕಾಳಿಯ ಅವತಾರನ ತಾಳೆ ಬರ್ತಾಳೆ ಅಂತ ಹೇಳ್ಬೋದು. ನಾನು ನಿನಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೆ, ಆದರೂ ಕೂಡ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡ್ತಿದ್ಯಾ, ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ, ನೀನು ನನ್ನನ್ನು ತಳ್ಳಿದ್ದು ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ತಳ್ಳಿದ್ರೆ ತಾನೇ ಮಡ್ಲಕ್ಕಿ ಬಿದ್ದಿದ್ದು ಅಂತ.
ಅಷ್ಟು ಬಗೆಯಿಂದ ಹೇಳಿದ್ರು, ಯಾವುದೇ ರೀತಿ ತೊಂದರೆ ಆಗಬಾರ್ದು ಪೂಜೆಗೆ, ಆ ಥರ ತೊಂದರೆ ಆದರೆ ಈ ಮನೆಗೆ ಶಾಪ ತಟ್ಟುತ್ತೆ ಅಂತ. ಆದರೂ ಕೂಡ ಇಂಥ ಕೆಲಸ ಮಾಡಿದ್ರಲ್ವ, ನನಗೆ ಗೊತ್ತದೆ ಅಶ್ವಿನಿ, ನೀನು ಈ ಮನೆ ಮನಸ್ವಿನಿ ಅಲ್ಲ ಅಂತ. ಅದು ಯಾಕೆ ಶ್ರವಣ್ ಸಾಹೇಬರು ನಿನ್ನ ಮಗಳು ಅಂತ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೋ ಅಂತ ಹೇಳಿ ಕಪ್ಪಾಳಕ್ಕೊಂದು ಬಾರಿಸ್ತಾರೆ. ಈ ಕಡೆ ಅಶ್ವಿನಿ ಅಂತೂ ಏನು ಮಾಡಬೇಕು ಅಂತ ತೋರಿಸ್ದೆ ತಂಡ ಹೊಡಿತಿದ್ದಾಳೆ. ಈ ಕಡೆ ಬಾ, ಇವತ್ತು ನಿನ್ನ ಮುಖವಾಡನ ಕಳ್ಚಿಟ್ಟೇ ಇಡ್ತೀನಿ ಅಂತ ಎಳ್ಕೊಂಡು ಹೋಗೋಕ್ಕೆ ಮುಂದಾದರೆ ಈ ಕಡೆ ಅಪ್ಪು ಬಿಡು ಅಂತಿದ್ರು ಕೂಡ ಭೂಮಿ ಬಿಡ್ತಿಲ್ಲ. ಯಾವುದೇ ಕಾರಣಕ್ಕೂ ಇವಳು ಮುಖವಾಡ ಕಳ್ಚಿತ ನಾನು ಬಿಡುವುದಿಲ್ಲ, ಎಲ್ಲರೂ ಮುಂದೆ ಇವಳು ಬಂಡವಾಳವನ್ನು ಬಯಲು ಬಯಲು ಬಾಡೆ ಮಾಡ್ತೀನಿ, ಶ್ರವಣ್ ಸಾಹೇಬ್ರೆ ಇವಳನ್ನ ಮನೆಯಿಂದ ಆಚೆಗಟ್ಟಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ಈ ಕಡೆ ಅಶ್ವಿನಿ ಭೂಮಿ ಕಾಲನ್ನೇ ಇಟ್ಕೊಂಡ್ಬಿಡ್ತಾಳೆ. ದಯವಿಟ್ಟು ಭೂಮಿ, ಇನ್ನು ಮುಂದೆ ನನ್ನ ಸುದ್ದಿಗೆ ಬರುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನ ಬಗ್ಗೆ ಯಾವುದೇ ಕಾರಣಕ್ಕೂ ಏನೂ ಹೇಳ್ಬೇಡ ಈ ರೀತಿ ಮಾಡಿದೆ ಅಂತ ಅಂತ ಹೇಳಿದಾಗ ಇವಳೇನೋ ಕಾಲಿಟ್ಕೊಂಡ್ಳು, ಇನ್ನೊಮ್ಮೆ ಮಾಡಲ್ಲ ಅಂತ ಹೇಳ್ತಿದ್ದಾಳೆ. ನಿಮ್ದೇನು ಕತೆ, ಈ ಮನೆ ಮಗಳಾಗಿ ಈ ರೀತಿ ಮಾಡಿದ್ರಲ್ವ, ನಿಜವಾಗ್ಲೂ ಮೊದಲು ಶಾಪ ತಟ್ಟೋದು ನಿಮಗೆ ಅನ್ನೋದು ಮರ್ತೋಯ್ತಾ ನಿಮಗೆ ಅಂತ ಭೂಮಿ ಎಚ್ಚರಿಕೆ ಕೊಡ್ತಾರೆ. ಇನ್ನು ಮುಂದೆ ಈ ರೀತಿ ರಿಪೀಟ್ ಆಗಬಾರ್ದು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ದೇವಿಯಾನಿಗೆ ಬರ್ ಅಲ್ಲಿಗೆ ಬರ್ತಾರೆ. ದೇವಯಾನಿ ಬಂದ ತಕ್ಷಣ ಅಶ್ವಿನಿ ಕಾಲಿಟ್ಕೊಂಡಿರೋದನ್ನ ನೋಡಿ ಶಾಕ್ ಆಗ್ತಾಳೆ, ಶಾಕ್ ಆಗ್ತಾರೆ. ಏನಾಯ್ತು ಏನು ಅಂತ ಭೂಮಿನ ಕೇಳಿದಾಗ, ಅದು ಏನಿಲ್ಲ ಅಮ್ಮ, ಇಲ್ಲಿ ನಾನು ಪೂಜೆ ಮಾಡಿ ವ್ರತ ಎಲ್ಲ ಮಾಡಿದೆ ಅಲ್ವಾ, ಸಾಕ್ಷಾತ್ ದೇವತೆ ಥರನೇ ಕಾಣಿಸ್ತಿದೆ ನನ್ನ ದೇವರಿಬ್ಬರಿಗೆ, ಅದಕ್ಕೋಸ್ಕರನೇ ಇವರು ನನಗೆ ಆಶೀರ್ವಾದ ಮಾಡುವ ಕಾಲು ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ತದನಂತರ ನೀವೇನೋ ಮಾತಾಡಬೇಕು ಅಂತ ಬಂದರೆ ಅನಿಸುತ್ತೆ, ನಾನು ಕೆಳಗಡೆ ಕೆಲಸ ಇದೆ ಹೋಗ್ತೀನಿ ಅಂತ ಹೇಳಿ ಹೊರಡ್ತಾರೆ. ತದನಂತರ ಇಲ್ಲಿ ಅಪ್ಪು ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಅಶ್ವಿನಿಗೆ ಏನಿದೆಲ್ಲ ಅಷ್ಟೊಂದೆಲ್ಲ ಬಿಲ್ಡಪ್ ತಗೋತೀಯ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಡೀಲ್ ಮಾಡ್ತೀನಿ ಅಂತ ನಿನ್ನನ್ನು ನಂಬ್ಕೊಂಡು ನಾನು ನನ್ನ ಕೆಲಸ ಮುಗಿಸ್ಕೊಳ್ಳೋದೆ, ನಾನು ನನ್ನ ಗೆಲುವನ್ನು ಕಾಣುದೆ ಅಂತ ಹೇಳ್ತಿದ್ದ ಹೇಳ್ತಾರೆ. ಜೊತೆಗೆ ಅಶ್ವಿನಿ ಮೇಲೆ ಕೋಪ ಮಾಡಿಕೊಂಡು ಮೊದಲಿಂದ ಹೋಗು ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಆತ ಕಡೆ ಭೂಮಿ ಮತ್ತು ಅಚ್ಯುತ್ ನಡುವೆ ಒಂದು ಪುಟ್ಟ ಪುಟ್ಟ ಜಗಳ ಆಗ್ತಿರುತ್ತೆ. ಅಷ್ಟರಲ್ಲಿ ಅಪ್ಪು ಅಲ್ಲಿಗೆ ಬಂದಿದೆ, ಹೊಸ ಬಟ್ಟೆ ತೊಗೊಂಡು ಬರ್ತಾಳೆ. ಇವತ್ತು ನೀವಿಬ್ಬರು ಈ ಬಟ್ಟೆ ಹಾಕ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಏನು ಸ್ಪೆಷಲ್ ಅಂದಾಗ ನಿಮಗೆ ಗೊತ್ತಿಲ್ವಾ, ಸರಿ ಆಯಿತು ಬನ್ನಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ತುಂಬ ಮಾಡ್ ಒಂದು ಗೌನನ್ನು ತಂದ್ಕೊಟ್ಟಿದ್ದಾಳೆ ಅಪ್ಪು ಭೂಮಿಗೆ. ನಿಜವಾಗ್ಲೂ ಭೂಮಿಯ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಅಚ್ಯುತ್ ನೋಡಿದ್ದೆ ಕಳೆದು ಹೋಗ್ತಿದ್ದಾನೆ. ಈ ಕಡೆ ಕೆಳಗಡೆ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಅಂತಿದ್ದಾರೆ. ಎಲ್ರಿಗೂ ಕೂಡ ಏನಪ್ಪ ಇದು, ಯಾಕೆ ಇಷ್ಟು ರೆಡಿ ಮಾಡಿಸಿದ್ದಾಳೆ, ಹರಕೆ ಕುರಿಯಾಗಿ ಕಾಣಿಸ್ತಿದ್ದೀವಿ ಅಂತ ಅನ್ನಿಸ್ತಿದೆ ಅಂತ ಸಂಗೀತ ಅವರು ಹೇಳ್ತಾರೆ. ತದನಂತರ ಹೊರಗಡೆ ಒಂದು ಒಳ್ಳೆ ಡೆಕೋರೇಟ್ ಕೂಡ ಮಾಡಿಸಿದ್ದಾರೆ ಅಪ್ಪು. ತದನಂತರ ಇಲ್ಲಿ ಭೂಮಿ ಮತ್ತು ಅಚ್ಯುತ ಇಬ್ಬರು ಕೂಡ ಇವತ್ತು ನಮ್ಮ ಮನೆಗೆ ಅಚ್ಯುತ್ ಭೂಮಿಯನ್ನು ಕರ್ಕೊಂಡು ಬಂದ ದಿನ, ಮದುವೆಯಾಗಿ ಆ ಒಂದು ದಿನನ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ ಅಪ್ಪು ಹೇಳ್ತಾರೆ. ನಂತರ ಇಲ್ಲಿ ಭೂಮಿಗೆ ಹೇಗೆ ಪ್ರಪೋಸ್ ಮಾಡಿದರೆ ಅಂತ ಮನೆಯವರೆಲ್ಲರೂ ಕೇಳ್ತಿದ್ದಾರೆ. ಇಲ್ಲಿ ಅಚ್ಯುತ್ ಅದನ್ನು ರೀಕ್ರಿಯೇಟ್ ಮಾಡ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.